ಈಗ ಒಂದ್ 3 ವರ್ಷ ತವ್ರ ಮನೇಲೆ ಇದ್ದೆ ರೀ ನಾ ಜಗಳ ಬಂದು. ಆಮೇಲೆ ಅದು ಎಷ್ಟು ಇರುತ್ತೆ ತವ್ರ ಮನೇಲಿ ಅಂತ ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿ ಹೋಗಿ ಒಳ್ಳೆ ಗಂಡನ ಮನೆಗೆ ಒಪ್ಪಂದ ಮಾಡಿಸಿ ಕಳ್ಸಿದ್ದೆ ರೀ. ಕಳ್ಸಿಂದ ಒಂದು ತಿಂಗ್ಳಾಯ್ತು ರೀ ನಾ ಈಗ ಹೋಗಿ, ಒಂದು ತಿಂಗಳು 1.5 ತಿಂಗಳಾಯ್ತು. ನನ್ನೊಂದು ಸೆರೆಮನಿ ಇಟ್ಟಂಗೆ ಇಟ್ಬಿಟ್ಟರ್ರಿ ಅವ್ರು ಹೋಗಿ. ಒಂದು ಫೋನ್ ಇಸ್ಕೊಂಡ್ರು, ಬಡದ್ರು ಹೊಡೆದ್ರು ಎಲ್ಲ ಮಾಡಿದ್ರು. ಅಪ್ಪ ಅವ್ವ ಏನಂದ್ರು, ಬ್ಯಾಡ ನಂಗೆ ಏನೂ ಬೇಡ, ನೀ ಚಂದ ಇದ್ರೆ ಸಾಕು, ತಿನ್ನಾಕ ಉಣ್ಣಾಕ ತಂದು ಹಾಕಿದ್ರೆ ಸಾಕು, ಯಾಕೆ ಫೋನ್ ಬೇಕು ಎದು ಬೇಕಂದ್ರು. ಆಯ್ತಾಳ ಅಂತಂದು ಸುಮ್ಮನೆ ಇದ್ದೇನ್ರಿ. ಆಮೇಲೆ ಒಟ್ಟು ಅನುಮಾನ ರೀ, ಗಂಡನ ತವ್ರ ಮನ್ಯಾಗ ಹೆಂಗಿದ್ದಿ, ಯಾರ ಜೋಡಿ ಇದ್ದಿ, ಗ್ಯಾಸ್ ಚಾಲೂ ಮಾಡಿಡುದು, ಒಟ್ಟು ಸಾಯ್ಸಾಕ ಪ್ರಯತ್ನ ಮಾಡೋದು ರೀ. ಲೆಟ್ರ್ ಬರ್ಸ್ಕೊಂಡ್ರು 4 ಜನ ಕೂಡಿ, ಗಂಡನ ಜೋಡಿ ಸರಿ ಇಲ್ಲ ನೀನು, ನಿನ್ ಜೀವಕ್ಕೆ ಏನ್ರ ಮಾಡ್ಕೊಂಡೆ ಅಂದ್ರೆ ಇಲ್ಲಿ ಇರಾಕ ಆಗದೆ ಏನ್ರ ಮಾಡ್ಕೊಂಡೆ ಅಂದ್ರೆ ನಮ್ಮ ಮ್ಯಾಲ್ ಬರ್ತೈತಿ, ನಮ್ಮ ಮ್ಯಾಲ್ ಬರ್ಲಾರಂಗ ಒಂದ್ ಲೆಟ್ರ್ ಬರ್ಕೊಡಂದ್ರು. 4-5 ಮಂದಿ ಕುಂತ ಬರ್ಕೊಡೋಣ, ಬರ್ಕೊಡಬೇಕಾಗತ್ರಿ ಊರ್ ಹಿರಿಯರು. ನಾವು ಲೆಟ್ರ್ ಬರ್ಸ್ಕೊಂಡ್ರು. ಬರ್ಸ್ಕೊಂಡಿಂದ ಅವ್ವ ಅಪ್ಪಗೆ ಹೇಳಿದ್ದೆ, ಅದನ್ನ ಯಾಕೆ ನಿಮ್ಮ ಓಣಿ ಅಪ್ಪಗೆ ಹೇಳಿದೆ ಅಂತ ಅದನ್ನು 8-10 ದಿನ ಜಗಳ ಹಿಡದೇನ್ರಿ. ಅವ್ವ ಅಪ್ಪಗೆ ಯಾಕೆ ಹೇಳಿದ್ನಿ ಲೆಟ್ರ್ ಬರ್ಸ್ಕೊಂಡಿದ್ದು.
ಈಗ ಏನೆಲ್ಲ ಮಾಡಿದಾರೆ ಮೇಡಮ್ ತಿಳಿಕ?
ಈಗ ನಿನ್ನೆ ನೈಟ್ 12 ಗಂಟೆಗೆ ಬಂದೇನ್ರಿ ಅವ ಸದಪ್ಪ ನ್ಯಾಮಗೌಡ್ರಿ. ಬಂದು ಎಣ್ಣೆ ಹೊಡೆದು ಬಂದಿದ್ದಾರ್ರಿ. ಎಣ್ಣೆ ಹೊಡೆದು ಬರೋಣ ಇವ್ರ ಅವ್ವ ಅಪ್ಪ ಅತ್ತಿ ಜಗಳದಾಗ ಅಂದಿದ್ದಾರೆ, ಹಿಂಗ ಸುಳ್ಳ ತಗ್ಲ ಹೇಳಿ ಮದ್ವೆ ಮಾಡ್ಕೊಂಡ್ರಿ, ನಮ್ಮ ಕಡೆ ಆದ್ರ ತಲೆ ಬೋಳಿಸ್ತಿದ್ವಿ ಹಂಗ ಹಿಂಗ ಒದರಾಡಿದ್ದಾರೆ. ನಿಮ್ಮ ಓಣ್ಯಪ್ಪ ಹಿಂಗಂದರ್ಲ ನಿಮ್ಮ ಫ್ಯಾಮಿಲಿ, ನಮ್ಮ ಅವ್ವನ್ ತಲೆ ಬೋಳಿಸ್ತೀನಿ ಅಂದಿದ್ದೆ, ನಿಂದು.